ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ BNN Kannada, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ವಿಜಯದಶಮಿಯ ಪವಿತ್ರ ದಿನದಂದು ಕಲ್ಯಾಣ ನಾಡಿನಲ್ಲಿ ಭಕ್ತಿ ಮತ್ತು ಧರ್ಮ ಪರಂಪರೆಯ ದಿವ್ಯ ದೃಶ್ಯ ಅನಾವರಣಗೊಂಡಿತು. ಶರನ್ನವರಾತ್ರಿ ದಸರಾ ಧರ್ಮ ಸಮ್ಮೇಳನದ ಸಮಾರೋಪದ ಅಂಗವಾಗಿ ಬಾಳೆಹೊನ್ನೂರು ಶ್ರೀಮದ್ ರಂಭಾಪುರಿ ಡಾಕ್ಟರ್ ವೀರಸೋಮೇಶ್ವರ ಜಗದ್ಗುರುಗಳು ಸ್ವತಃ ಅಗ್ರೋದಕ ಕುಂಭವನ್ನು ತಮ್ಮ ಶಿರದ ಮೇಲೆ ಹೊತ್ತು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದು ಪ್ರಮುಖ ಆಕರ್ಷಣೆಯಾಗಿತ್ತು. ಈ ಅಗ್ರೋದಕ ಕುಂಭವನ್ನು ನಗರದ ಸದ್ಗುರು ಸದಾನಂದ ಸ್ವಾಮಿ ಮಠದಿಂದ ಭಕ್ತಿಪೂರ್ವಕವಾಗಿ ಹೊರಡಿಸಿ ಬಿಕೆಡಿಬಿ ಕಲ್ಯಾಣ ಮಂಟಪದವರೆಗೆ ಭವ್ಯ ಮೆರವಣಿಗೆ ನಡೆಸಲಾಯಿತು. ಜಗದ್ಗುರುಗಳ ಅಗ್ರೋದಕ ಕುಂಭದೊಂದಿಗೆ ನೂರಾರು ಸಂಖ್ಯೆಯಲ್ಲಿ ಮಹಿಳಾ ಭಕ್ತರು ಕಲಶಗಳನ್ನು ಹೊತ್ತು ಮೆರವಣಿಗೆಯಲ್ಲಿ ಭಾಗವಹಿಸಿದ್ದು ಅದೊಂದು ಮನಮೋಹಕ ದೃಶ್ಯವಾಗಿತ್ತು. ಈ ಭಕ್ತಿ ಮೆರವಣಿಗೆಯಿಂದ ನಗರದ ವಾತಾವರಣವು ಸಂಪೂರ್ಣವಾಗಿ ಧಾರ್ಮಿಕ ಭಾವನೆಯಲ್ಲಿ ಮಿಂದೆದ್ದಿತು. ಬಿಕೆಡಿಬಿ ಕಲ್ಯಾಣ ಮಂಟಪ ತಲುಪಿದ ಬಳಿಕ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳು ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಇಷ್ಟಲಿಂಗ ಪೂಜೆಯನ್ನು ನೆರವೇರಿಸಿದರು. ವಿಜಯದಶಮಿಯ ಈ ಶುಭ ಸಂದರ್ಭದಲ್ಲಿ ನಡೆದ ಈ ಪೂಜಾ ಕಾರ್ಯಕ್ರಮವು ಭಕ್ತರ ಮನಸ್ಸಿಗೆ ಅಪಾರ ಶಾಂತಿ ಮತ್ತು ಸಮಾಧಾನ ತಂದಿತು. ಸ್ವತಃ ಜಗದ್ಗುರುಗಳೇ ಅಗ್ರೋದಕ ಕುಂಭ ಹೊತ್ತು ಸಾರಿದ ಈ ಧರ್ಮ ಮಾರ್ಗ ಕಲ್ಯಾಣ ನಾಡಿಗೆ ವಿಜಯ ಮತ್ತು ಭಕ್ತಿಯ ಸಂದೇಶವನ್ನು ಮತ್ತೊಮ್ಮೆ ದೃಢಪಡಿಸಿತು.
BNN ಕನ್ನಡದಿಂದ ಸ್ಥಳೀಯ ಹಾಗೂ ಸಮಸ್ತ ಸುದ್ದಿಗಳಿಗಾಗಿ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.